ಅರಳುತ್ತಿರು ಜೀವದ ಗೆಳೆಯ ಸ್ನೇಹದ ಸಿಂಚನದಲ್ಲಿ, ಬಾಡದಿರು ಸ್ನೇಹದ ಹೂವೇ ಪ್ರೇಮದ ಬಂಧನದಲ್ಲಿ, ಮನಸ್ಸಲ್ಲಿ ಇರಲಿ ಭಾವನೆ ಮಿಡಿಯುತ್ತಿರಲಿ ಮೌನವೀಣೆ, ಹೀಗೆ ಸುಮ್ಮನೆ ಅರಳುತ್ತಿರು ಜೀವದ ಗೆಳೆಯ. ಹಕ್ಕಿಯು ಹಾಡಿದೆ ತನ್ನ ಹೆಸರನ್ನು ಹೇಳದೆ, ಸಂಪಿಗೆ ಬೀರಿದೆ ಕಂಪನು ಯಾರಿಗೂ ಕೇಳದೆ, ಬೀಸುವ ಗಾಳಿಯ ಹಕ್ಕಿಯ ಹಾಡಿನ ನಂಟಿಗೆ ಹೆಸರಿನ ಹಂಗಿಲ್ಲ, ನಮಗೇಕೆ ಅದರ ಯೋಚನೆ, ಬೇಡ ಗೆಳೆಯ ನಂಟಿಗೆ ಹೆಸರು ಯಾಕೆ ಸುಮ್ಮನೆ, ಅರಳುತ್ತಿರು ಜೀವದ ಗೆಳೆಯ. ಮಾತಿಗೆ ಮೀರಿದ ಭಾವದ ಸೆಳೆತವೇ ಸುಂದರ, ನಲುಮೆಯು ತುಂಬಿದ ಮನಸ್ಸಿಗೆ ಬಾರದು ಬೇಸರ, ಬಾಳದಾರಿಯಲ್ಲಿ ಬೇರೆಯಾದರೂ ಚಂದಿರ ಬರುವನು ನಮ್ಮ ಜೊತೆ, ಕಾಣುವೆನು ಅವನಲ್ಲಿ ನಿನ್ನನೇ, ಇರಲಿ ಗೆಳೆಯ ಈ ಅನುಬಂಧ ಹೀಗೆ ಸುಮ್ಮನೆ, ಅರಳುತ್ತಿರು ಜೀವದ ಗೆಳೆಯ ಸ್ನೇಹದ ಸಿಂಚನದಲ್ಲಿ, ಬಾಡದಿರು ಸ್ನೇಹದ ಹೂವೇ ಪ್ರೇಮದ ಬಂಧನದಲ್ಲಿ, ಮನಸ್ಸಲ್ಲಿ ಇರಲಿ ಭಾವನೆ ಮಿಡಿಯುತ್ತಿರಲಿ ಮೌನವೀಣೆ, ಹೀಗೆ ಸುಮ್ಮನೆ ಅರಳುತ್ತಿರು ಜೀವದ ಗೆಳೆಯ.
Thank you so much. ಯಾರೆಲ್ಲ ನನ್ನ ವೀಡಿಯೋ ಸಾಂಗ್ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಹೇಗಿದೆ ಅಂತ ನನಗೆ ತಿಳಿಸಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye bye, thank you so much.